ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ 23 ಹಾಗೂ 24ನೇ ಕಂತು 4000 ಬಿಡುಗಡೆ ಆಗ್ತಾ ಇದೆ. ಹೌದು, 5,000 ಕೋಟಿಯಷ್ಟು ಹಣವನ್ನು ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಿಡುಗಡೆ ಮಾಡಾಗಿದೆ. ಹಾಗಾದರೆ ಅಲ್ಲಿಂದ ನಿಮ್ಮ ಖಾತೆಗಳಿಗೆ ದುಡ್ಡು ಬರುತ್ತಾ, ಏನೇನು ಪ್ರೊಸೆಸರ್ ಇರತ್ತೆ, ಇವೆರಡೂ ಕಂತುಗಳನ್ನು ಈ ಡಿಸೆಂಬರ್ ತಿಂಗಳಲ್ಲಿ ಕ್ಲಿಯರ್ ಮಾಡ್ತಾರಾ? Laxmi hebbalkar ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟ್ ಆದರೂ ಏನು, 1 ಕೋಟಿ 22 ಲಕ್ಷ ಮಹಿಳೆಯರಿದ್ದಾರೆ. ಸೊ ನಿಮ್ಮೆಲ್ಲರ ಖಾತೆಗಳಿಗೆ ಈ ದುಡ್ಡು ಬರುತ್ತಾ ಅಥವಾ ಇಂತಹ ಮಹಿಳೆಯರಿಗೆ ಬರುತ್ತೆ, ಎಂತಹ ಮಹಿಳೆಯರಿಗೆ ಬರೋದಿಲ್ಲ, ಎಲ್ಲ ವಿಷಯವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಒಟ್ಟಾರೆಯಾಗಿ ನಿಮಗೆ ಒಂದೇ ಒಂದು ಮಾತಲ್ಲಿ ಹೇಳಬೇಕಂದ್ರೆ ತೀರಾ ಇಂಪಾರ್ಟೆಂಟ್ ಮಾಹಿತಿ ಗೃಹಲಕ್ಷ್ಮಿ ಬಗ್ಗೆ ಇದೀಗ ಲೇಟೆಸ್ಟ್ ಆಗಿ ಬಂದಿರತಕ್ಕಂತಹ ಮಾಹಿತಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಇನ್ನು ಸ್ನೇಹಿತರೆ, ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ 22 ಕಂತಿನ ತನಕ ಈಗ ನೀವು ಪಡ್ಕೊಂಡಿದ್ದೀರಿ. ಇನ್ನು 23ನೇ ಕಂತಿನ ಹಣ ಬಂದರೆ ಮಾತ್ರ ಮುಂದಿನ ಕಂತುಗಳು ಬರುವಂಥದ್ದು, ಇದು ಗ್ಯಾರಂಟಿ, ಪಕ್ಕಾ ವಿಷಯ. ಯಾಕಂದರೆ ಈಗಾಗಲೇ ಡಾಕ್ಯುಮೆಂಟ್ಸ್ಗಳು ವೆರಿಫಿಕೇಷನ್ ಮತ್ತೆ ಆಗಿರ್ತಕ್ಕಂಥದ್ದು. ಹಾಗಾಗಿ ನಿಮಗೆ ಗೊತ್ತಿದೆ, UHID number generate ಮಾಡಿ ನಿಮ್ಮಲ್ಲಿರ್ತಕ್ಕಂತಹ ಪ್ರತಿಯೊಂದು ಡೀಟೇಲ್ಸನ್ನು ಸರ್ಕಾರ ಕಲೆಕ್ಟ್ ಮಾಡ್ಕೊಂಡಿದೆ. ಉದಾಹರಣೆಗೆ ನಾನು ಒಂದು ಸ್ವಲ್ಪ ಕ್ಲೂ ಕೊಡ್ತೇನೆ ನಿಮಗೆ. ಏನಪ್ಪ ಅಂದರೆ, ನಿಮ್ಮ ಮನೆಯಲ್ಲಿ ಎಷ್ಟು ವಾಹನಗಳಿದ್ದಾವೆ, ಅದರಲ್ಲಿ 4 ವೀಲರ್ ವಾಹನಗಳು ಎಷ್ಟಿದ್ದಾವೆ, ನಿಮ್ಮ ಮನೆಯಲ್ಲಿ ಶಿಕ್ಷಣ ಎಷ್ಟು ಕಲ್ತವರಿದ್ದಾರೆ, ಎಷ್ಟು ಸರ್ಕಾರಿ ನೌಕರಸ್ಥರಿದ್ದಾರೆ, ಎಷ್ಟು ಪ್ರೈವೇಟ್ ನೌಕರಿಯನ್ನು ಹೊಂದಿದ್ದಾರೆ, ನಿಮ್ಮ ವಾರ್ಷಿಕ ವೇತನ ಎಷ್ಟು, ಆದಾಯವೆಷ್ಟು, ಅದೇ ರೀತಿಯಾಗಿ ನಿಮ್ಮ ಮನೆ ಎಷ್ಟು ದೊಡ್ಡದಿದೆ, 1000 ಚದರ ಮೀಟರ್ಗಿಂತ ಹೆಚ್ಚಿನ ಅಡಿಯಲ್ಲಿದೆಯಾ, ಅದೇ ರೀತಿಯಾಗಿ ನಿಮ್ಮ ಹೊಲ ಗದ್ದೆಗಳು ಎಷ್ಟು ಇದ್ದಾವೆ, ಎಷ್ಟು ಎಕರೆ ಭೂಮಿ ಇದೆ, ಎಷ್ಟು ಹೆಕ್ಟರ್ ಭೂಮಿ ಇದೆ, ಅಥವಾ ಪ್ಲಾಟ್ಗಳಿದಾವ, ಎರಡೆರಡು ಮನೆಗಳಿದಾವ, ಮೀಟರ್ಗಳು ಎಷ್ಟಿದ್ದಾವೆ, ಪ್ರತಿಯೊಂದು ಡೀಟೇಲ್ಸನ್ನು ಸರ್ಕಾರಕ್ಕೆ ಕೊಟ್ಟಾಗಿದೆ. ಸರ್ಕಾರ ಹಾಗಾಗಿ ವೆರಿಫಿಕೇಷನ್ ಮಾಡಿ ಆಹಾರ ಇಲಾಖೆ ಇದ್ದದ್ದು ಏನು ಮಾಡುತ್ತೆ, ಕಂದಾಯ ಇಲಾಖೆಯಿಂದನೂ ಕೂಡ ಮಾಹಿತಿ ತೆಗೆದುಕೊಳ್ಳುತ್ತೆ, ಸಾರಿಗೆ ಇಲಾಖೆಯಿಂದನೂ ಕೂಡ ಮಾಹಿತಿ ತೆಗೆದುಕೊಳ್ಳುತ್ತೆ. ಒಟ್ಟಾರೆಯಾಗಿ ನಿಮಗೆ ರೇಷನ್ ಕಾರ್ಡ್ಗಳಿಗೆ ಅರ್ಹತೆ ಇದ್ದೀರಾ ಇಲ್ವಾ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿಕೊಂಡು ನಿಮಗೆ ದುಡ್ಡು ಕೊಡುವಂತಹ ವ್ಯವಸ್ಥೆ ಮಾಡ್ತಾ ಇದೆ. ಹಾಗಾಗಿ ನೀವು ಎಲಿಜಿಬಲ್ ಇದ್ದೀರೋ ಇಲ್ವೋ ಅನ್ನುವಂಥದ್ದನ್ನು ತಿಳ್ಕೊಳ್ಳೋದು ಬಹಳ ಇಂಪಾರ್ಟೆಂಟು. ಇನ್ನು ನಾವು ಅದನ್ನು ನಂತರ ಹೇಳ್ತೇನೆ. ಮೊದಲು ಈ 4,000 ದುಡ್ಡು ಯಾವ ರೀತಿಯಾಗಿ ಬರ್ತಾ ಇದೆ ಅಂತ ನಾವು ನೋಡೋದಾದರೆ ಸ್ನೇಹಿತರೆ, ಮೊಟ್ಟ ಮೊದಲಿಗೆ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬರಬೇಕಂದ್ರೆ CM ಅವರ ಆದೇಶ ಆಗಬೇಕು. ಸಚಿವೆ Laxmi hebbalkar ಅವರು ಒಂದು ನೋಟಿಸ್ ಕೂಡ ಕಳಿಸಬೇಕು, ಈ ರೀತಿ ದುಡ್ಡು ಖರ್ಚು ವೆಚ್ಚ ಇದೆ, ಈ ಸ್ಕೀಮ್ನಲ್ಲಿ ದುಡ್ಡು ಹಾಕಬೇಕಂತ ಕಳಿಸ್ಲೇಬೇಕಾಗತ್ತೆ. ಹಾಗಾಗಿ ಆ ದುಡ್ಡನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೊಂದಾಣಿಕೆ ಮಾಡಿ ಕಳಿಸಲಾಗುತ್ತೆ. ಯಾಕಂದರೆ ದುಡ್ಡಿನ ಕೊರೆ ಅಂತೂ ಇದೆ, ಸರ್ಕಾರಕ್ಕೆ ಆರ್ಥಿಕ ಹೊರೆ ಬಿದ್ದಾಗಿದೆ, ಇದೆಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹ ವಿಷಯ. ಹಾಗಾಗಿ ಆ ದುಡ್ಡನ್ನು ಹೊಂದಾಣಿಕೆ ಮಾಡಿ ನಿಮ್ಮೆಲ್ಲರ ಖಾತೆಗಳಿಗೆ ಜಮಾ ಮಾಡಬೇಕಂತ ಹೇಳಿಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕಳಿಸಲಾಗತ್ತೆ. ಅಲ್ಲಿರ್ತಕ್ಕಂತಹ ದುಡ್ಡು ಏನಾಗುತ್ತೆ, ದಿಢೀರನೆ ನಿಮ್ಮ ಖಾತೆಗಳಿಗೆ ಜಮಾ ಆಗೋದಿಲ್ಲ. ಅದು ಅಲ್ಲಿರ್ತಕ್ಕಂತಹ ಸಾಕಷ್ಟು ಕೆಲಸ ಕಾರ್ಯಗಳಿಂದ ಬೇಸತ್ತು ಡೈರೆಕ್ಟಾಗಿ ಏನು ಮಾಡುತ್ತೆ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಕಳಿಸಲಾಗತ್ತೆ.
ಅಲ್ಲಿರ್ತಕ್ಕಂತಹ ಎಲ್ಲ ಗ್ರಾಮ ಪಂಚಾಯಿತಿಗಳು ಏನು ಮಾಡ್ತವೆ, ತಮ್ಮ ಪ್ರೊಸೆಸರನ್ನು ಮುಗಿಸ್ಕೊಂಡು ಏನೇನಿದೆ ಎಲ್ಲ ಕೂಡ ಮುಗಿಸ್ಕೊಂಡಾದ ಮೇಲೆ ಮತ್ತೆ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಕಳಿಸಲಾಗತ್ತೆ. ಅಲ್ಲಿಂದ ಏನಾಗುತ್ತೆ, ಅಲ್ಪ ಸ್ವಲ್ಪ ಉಳಿದಿರ್ತಕ್ಕಂತಹ ಪ್ರೊಸೆಸರನ್ನು ಮುಗಿಸ್ಕೊಂಡು DBT ಟ್ರೆಸರಿಗೆ ಪುಷ್ ಮಾಡಲಾಗುತ್ತೆ. DBT ಟ್ರೆಸರಿಗೆ ಪುಷ್ ಮಾಡಿದ್ರೆ ಸಾಕಂತ ಅಲ್ಲ, ಅಲ್ಲಿಂದ ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ಬೇಕು. ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡು ಯಾವ್ಯಾವ ಬ್ಯಾಂಕ್ನಲ್ಲಿ ಎಷ್ಟೆಷ್ಟು ಮಹಿಳೆಯರ ಖಾತೆಗಳಿದ್ದಾವೆ, ಎಲ್ಲ ಮಹಿಳೆಯರ ಖಾತೆಗಳಿಗೆ ಈ ದುಡ್ಡನ್ನು ಜಮಾ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ಮೊದಲು ನಿಮಗೊಂದು ಲಿಸ್ಟನ್ನು ಕಳಿಸಲಾಗತ್ತೆ, ಗೃಹಲಕ್ಷ್ಮಿಯರು ಇಷ್ಟಿಷ್ಟಿದ್ದಾರೆ, ಇವರಿಗೆ ಜಮಾ ಮಾಡಬೇಕು, ಇವರಿಗೆ ಜಮಾ ಆಗಬಾರ್ದು ಅನ್ನುವಂಥದ್ದು ಕೂಡ ಲಿಸ್ಟ್ ಇರುತ್ತೆ. ಅದರಲ್ಲಿ ಈಗ ಈ ಜನ್ರೇಟ್ ಮಾಡಿ ನಾನು ಹೇಳಿದ್ನಲ್ಲ ಸ್ಟಾರ್ಟಿಂಗ್ನಲ್ಲಿ, ಅದರಲ್ಲಿ ನಿಮ್ಮ ಎಷ್ಟು ರೇಷನ್ಸ್ ಕಾರ್ಡ್ಗಳಿದ್ದಾವೆ ನಿಮ್ಮ ಮನೆಯಲ್ಲಿ ಅನ್ನುವಂಥದ್ದನ್ನು ಕಂಡು ಹಿಡಿಯಲಾಗಿದೆ. ಕಂಡು ಹಿಡಿದ ಕಾರಣಕ್ಕಾಗಿ ನಿಮ್ಮ ಮನೆಯಲ್ಲಿ ಒಂದು ರೇಷನ್ ಕಾರ್ಡ್ಗೆ ಮಾತ್ರ ದುಡ್ಡು ಬರುವಂಥದ್ದು. ಏನಂದರೆ ಈಗ 2ರಿಂದ 3 ರೇಷನ್ ಕಾರ್ಡ್ಗಳನ್ನು ಹೊಂದಿರ್ತೀರಲ್ವ, ಅದರಲ್ಲಿ ಕೇವಲ ಮುಖ್ಯವಾದಂಥದ್ದು ಹಿರಿಯರ ರೇಷನ್ ಕಾರ್ಡ್ಗಳಿಗೆ ಮಾತ್ರ ಈ ದುಡ್ಡು ಜಮಾ ಆಗುತ್ತೆ. ಉಳಿದಂತಹ ಯಾವ ಒಂದು ರೇಷನ್ ಕಾರ್ಡ್ಗಳಿಗೂ ಕೂಡ ದುಡ್ಡು ಬರೋದಿಲ್ಲ. ಇದು ನಿಮ್ಮ ಗಮನದಲ್ಲಿರಲಿ. ಹೌದು, ಇದನ್ನು ಆಹಾರ ಇಲಾಖೆ ತಿಳಿಸಿರ್ತಕ್ಕಂಥದ್ದು. ಯಾಕಂದರೆ ಸರ್ಕಾರದಿಂದ ಆ ದುಡ್ಡೇನು ಹೋಗ್ತಾ ಇತ್ತಲ್ವ, ಸರ್ಕಾರಕ್ಕೆ ಬಹಳಷ್ಟು ಲಾಸ್ ಆಗ್ತಾ ಇತ್ತು. ಈಗ ಒಂದೇ ಮನೆಯಲ್ಲಿ ನೀವು 3-3 ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದೆ ಆದರೆ 4,000 ಸರ್ಕಾರಕ್ಕೆ ಲಾಸ್ ಆಗುತ್ತೆ ಪ್ರತಿಯೊಂದು ಕಂತಿನಲ್ಲಿ. ಈಗ 20 ಕಂತುಗಳನ್ನು ನೀವು ಜಮಾ ಮಾಡ್ಕೊಂಡಿದ್ದೀರಂತ ಅಂದ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಒಂದು ರೇಷನ್ ಕಾರ್ಡ್ಗಳಿಗೆ 40,000 ದುಡ್ಡು ಜಮಾ ಆದಂಗಾದರೆ 3 ರೇಷನ್ ಕಾರ್ಡ್ಗಳಿಗೆ 1,20,000 ದುಡ್ಡು ಜಮಾ ಆದಂಗೆ ಆಗತ್ತೆ 20 ಕಂತುಗಳಲ್ಲಿ. ಹಾಗಾಗಿ ಸರ್ಕಾರಕ್ಕೆ ಲಾಸ್ ಎಷ್ಟಾಯ್ತಪ್ಪ ಅಂದರೆ 80,000 ಲಾಸ್ ಆಯಿತು. ಒಂದೇ ಒಂದು ರೇಷನ್ ಕಾರ್ಡ್ನಲ್ಲಿ ನೀವೆಲ್ಲರ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಬಹುದಿತ್ತಲ್ವ ಅಂತ ಸರ್ಕಾರ ಕ್ವಶನ್ ಮಾಡುತ್ತೆ. ಆದರೆ ನೀವೇನು ಮಾಡಿರ್ತೀರಿ, ಬೇರೆ ಬೇರೆ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಬಿಟ್ಟಿರ್ತೀರಿ. ಹಾಗಾಗಿ ಸರ್ಕಾರ ವಿರುದ್ಧ ಚಟುವಟಿಕೆ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆ ಏನು ಮಾಡುತ್ತೆ, ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಪ್ರಾರಂಭವಾಗುತ್ತೆ. ಸಿಗ್ತಕ್ಕಂತಹ ಅಕ್ಕಿ ಕೂಡ ಸಿಗಲಿಕ್ಕಾಗೋದಿಲ್ಲ. ಹಾಗಾಗಿ ಒಂದೇ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನು ಸೇರ್ಪಡೆ ಮಾಡ್ಕೊಳ್ಳಿ. ಇನ್ನು ಸ್ನೇಹಿತರೆ, ಇದರ ಬಗ್ಗೆ ಕ್ಲಿಯರಿಟಿ ಸಿಕ್ಕರೆ ಇನ್ನು ಎರಡೆರಡು ರೇಷನ್ ಕಾರ್ಡ್ಗಳ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈಗ 4 ವೀಲರ್ ವಾಹನಗಳನ್ನು ಯಾರ್ಯಾರು ಹೊಂದಿದ್ದೀರಿ ಅಂಥವ್ರದ್ದು ಕೂಡ ಕಂಡು ಹಿಡಿಯಲಾಗಿತ್ತು. ಅದರ ಬಗ್ಗೆನೂ ಕೂಡ ತನಿಖೆ ಮಾಡಿ ಕಂದಾಯ ಆಹಾರ ಸಾರಿಗೆ ಇಲಾಖೆಯಿಂದ ಮಾಹಿತಿಯನ್ನು ತೆಗೆದುಕೊಂಡು ಅವರನ್ನು ಕೂಡ ತೆಗೆದುಹಾಕುವಂತಹ ಕೆಲಸ ಮಾಡಲಾಗಿದೆ. ಒಟ್ಟಾರೆಯಾಗಿ ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ ಮಾತ್ರ ದುಡ್ಡು ಬರುವಂಥದ್ದು. ಯಾರ್ಯಾರು ಹೊಲ ಗದ್ದೆಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಹೊಂದಿದ್ದೀರಿ, ಪ್ಲಾಟ್ಗಳನ್ನಾಗಿರಲಿ, ದೊಡ್ಡ ದೊಡ್ಡ ಮನೆಗಳನ್ನಾಗಿರಲಿ ಕಟ್ಟಿದ್ದೀರಿ ಅಂಥವ್ರನ್ನ ಕೂಡ ರದ್ದು ಮಾಡಲಾಗುವಂಥದ್ದು. ಈಗ ಹೊಲ ಗದ್ದೆಗಳು ಕೂಡ ಹೆಕ್ಟರ್ ಮೇಲೆ ಒಂದು ಅಳಿತಕ್ಕಂಥದ್ದು, ಅದರ ಮೇಲೆ ಕೂಡ ಸರ್ಕಾರ ರದ್ದು ಮಾಡ್ತಾ ಇದೆ. ಇನ್ನು ಎಲಿಜಿಬಲ್ ಇದ್ದಂಥವ್ರಿಗೂ ಕೂಡ ದುಡ್ಡು ಬರೋದಿಲ್ಲ ಅಂತ ತಿಳಿಸಲಾಗಿದೆ. ಈಗಾಗಲೇ ಯಾರು ರೇಷನನ್ನು ತೆಗೆದುಕೊಳ್ತಾ ಇಲ್ಲ ಕಳೆದ 3-4 ತಿಂಗಳಿಂದ, ಯಾಕಂದರೆ ನಿಮಗೆ ರೇಷನ್ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನೀವು ತೆಗೆದುಕೊಳ್ಳೋದಿಲ್ಲ, ಅಥವಾ ಎಲ್ಲೋ ವಲಸೆ ಹೋಗಿರ್ತೀರಿ, ರೇಷನ್ ತೆಗೆದುಕೊಳ್ಳಿಕ್ಕಾಗೋದಿಲ್ಲ, ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ, ಅಲ್ಲಿ ಯಾವ ಸ್ಥಳದಲ್ಲಿ ಇರ್ತೀರಿ ಅಲ್ಲೇ ರೇಷನ್ ಕಾರ್ಡ್ ಮಾಡಿಸ್ಕೊಳ್ಬಹುದು. ಅಥವಾ ಈ ರೀತಿ ನೀವು ರೇಷನ್ ತೆಗೆದುಕೊಳ್ಳಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗುವಂಥದ್ದು. ಯಾಕಂದರೆ ಸರ್ಕಾರ ಹೇಳ್ಬಿಡುತ್ತೆ, ನೀವೇನಾದರೂ ರೇಷನ್ನ ತೆಗೆದುಕೊಳ್ಳಿಲ್ಲ ಅಂದ್ರೆ ನಾವು ರದ್ದು ಮಾಡ್ತೀವಿ, ನಿಮ್ಗೆ ಅವಶ್ಯಕತೆ ಇಲ್ಲ ಅಂತ. ಇನ್ನು ರೇಷನನ್ನು ಮಾರಾಟ ಮಾಡ್ತಾ ಇದ್ದರೆ ನಿಮ್ಮನ್ನು ಕೂಡ, ನಿಮ್ಮ ರೇಷನ್ ಕಾರ್ಡ್ ಕೂಡ ಎಲಿಜಿಬಲ್ ಇದ್ದರೂ ರದ್ದು ಮಾಡಲಾಗ್ತದೆ. ನಿಮ್ಮನ್ನಷ್ಟೇ ಅಲ್ಲ, ಆ ಅಧಿಕಾರಿಗಳನ್ನು, ಅಂದರೆ ನ್ಯಾಯಬೆಲೆ ಅಧಿಕಾರಿಗಳ ಅಂಗಡಿಗಳ ಅಧಿಕಾರಿಗಳಿರ್ತಾರಲ್ವ, ಸೊ ಅವರನ್ನು ಕೂಡ ತೆಗೆದಾಕುವಂತಹ ಕೆಲಸ ಮಾಡ್ತಾರೆ. ಯಾಕಂದರೆ ಅವರು ಕೂಡ ಮಾರಾಟ ಮಾಡ್ತಾ ಇದ್ದರೆ ಅವರನ್ನು ಕೂಡ ತೆಗೆದಾಕಲೇಬೇಕಾಗತ್ತೆ. ಸೊ ಹಾಗಾಗಿ ಈ ಒಂದು ವಿಷಯಗಳನ್ನು ನೀವು ತಿಳ್ಕೊಳ್ಬೇಕು, ನಿಮ್ಮಲ್ಲಿ ಅಳವಡಿಸ್ಕೊಳ್ಬೇಕು, ಆಗ ಮಾತ್ರ ದುಡ್ಡು ಬರುವಂಥದ್ದು. ಈಗ ಒಟ್ಟಾರೆಯಾಗಿ 23 ಮತ್ತು 24ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ. ಮೊದಲು 23ನೇ ಕಂತಿನ ಹಣ ಇದೇ ಡಿಸೆಂಬರ್ 5ನೇ ತಾರೀಕು ಒಳಗಾಗಿ ಕ್ಲಿಯರ್ ಆಗುತ್ತೆ. ಯಾಕಂದರೆ ಈಗಾಗಲೇ ಬಿಡುಗಡೆ ಆಗಿ ಸಾಕಷ್ಟು ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿದೆ. ಅಂದರೆ ಸುಮಾರು 7ರಿಂದ 8 ಲಕ್ಷ ಫಲಾನುಭವಿಗಳಿಗಾದರೂ ಆಲ್ರೆಡಿ ದುಡ್ಡು ಬಂದಿರತಕ್ಕಂಥದ್ದು. ಇನ್ಮೇಲೆ ಸ್ಪೀಡಾಗಿ ಜಮಾ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ತಾಂತ್ರಿಕ ದೋಷ ಅಂತೂ ಸದ್ಯಕ್ಕೆ ಕಂಡು ಬಂದಿಲ್ಲ, ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಬೇಡಿ ಅಂತ ಸಚಿವ Laxmi hebbalkar ಅವರು ತಿಳಿಸಿದ್ದಾರೆ. ನಿಮಗೆ 2 ಕಂತುಗಳನ್ನು ನಾನು ಮೊದಲು ಕ್ಲಿಯರ್ ಮಾಡ್ತೀನಿ, ಇನ್ನು ತದನಂತರ ಮತ್ತೆ ಉಳಿದಂತಹ ಕಂತುಗಳನ್ನು ಕೂಡ ಹಾಕಿಕೊಡುವಂತಹ ಕೆಲಸ ನಾವು ಮಾಡ್ತೀವಿ. ನಾವು ನುಡಿದಂತೆ ನಡಿತೀವಿ. ಒಂದು ಸ್ವಲ್ಪ ಲೇಟ್ ಆದರೂ ಸಹಿತ ನಾವು ಯಾವ ಕಂತುಗಳನ್ನು ಮಿಸ್ ಮಾಡೋದಿಲ್ಲ. ಈಗ 23, 24ನೇ ಕಂತು ಹಾಕಬೇಕಾಗಿದೆ, ಡೈರೆಕ್ಟಾಗಿ 25ನೇ ಕಂತು ಹಾಕೋದಿಲ್ಲ. ಮೊದಲು ಅವುಗಳನ್ನು ಕ್ಲಿಯರ್ ಮಾಡಿ ತದನಂತರ ಉಳಿದಂತಹ ಕಂತುಗಳನ್ನು ಕೂಡ ಕ್ಲಿಯರ್ ಮಾಡ್ತಾ ಬರ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಸ್ನೇಹಿತರೆ, ಇದರ ಬಗ್ಗೆ ನಿಮಗೆ ಎಲ್ಲ ವಿಷಯವನ್ನು ನಾನು ತಿಳಿಸಿದ್ದೀನಿ. ಇನ್ನು ಏನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು. ನಾನು ಖಂಡಿತವಾಗಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರಲ್ಲಿ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.